ಬೋಲಿಯೇ ಪಶುಪತಿನಾಥ್ ಕಿ ಜೈ.
ಜೈ. ಎಲ್ಲರೂ ಕೂಡ ನೇಪಾಳದೊಳಗಿರ್ತಕ್ಕಂತಹ ಈ ಪಶುಪತಿನಾಥ ಮಂದಿರದ ದರ್ಶನವನ್ನ ವಿಶೇಷವಾಗಿ ಮಾಡ್ಕೊಳ್ಳಿ.
ಒಳಗಡೆ ಮೊಬೈಲ್ ಅಲಾವ್ ಇಲ್ಲ, ಸೊ ಹಿಂಗಾಗಿ ಇಲ್ಲಿವರೆಗೂ ಅಷ್ಟೇ ತೋರಿಸಿದ್ವಿ ನಿಮ್ಗೆ.
ನೇಪಾಳ ಕ್ಷೇತ್ರ
ಸೊ ಒಳಗಡೆ ದರ್ಶನ ಮಾಡ್ಬೇಕಂದ್ರೆ ನೀವೇ ಖುದ್ದಾಗಿ ಬರಬೇಕು, ಮೊಬೈಲ್ ಅಲಾವ್ ಇಲ್ಲ. ಸೊ ಮುಂದಿನ ಆಚಾರ ಹೇಳ್ತಾರೆ ಕ್ಷೇತ್ರ ಮಹಿಮೆ.
ವಿಶೇಷವಾಗಿ ಮಹಾಭಾರತ, ರಾಮಾಯಣ ಇತ್ಯಾದಿ ಕ್ಷೇತ್ರ ಪ್ರಸಿದ್ಧ ಇತಿಹಾಸವನ್ನ ಹೊಂದಿರತಕ್ಕಂತಹ ದೇವಸ್ಥಾನ. ಭಗವಾನ್ ಶಂಕರ ಪಶುಪತಿ ಕೋಣದ ರೂಪದಲ್ಲಿ ಇಲ್ಲಿ ಪ್ರತ್ಯಕ್ಷವಾಗುವಂಥದ್ದು. ಲಿಂಗಕ್ಕೆ ನಾಲ್ಕು ಕಡೆಗೂ ಕೂಡ ಮುಖಗಳಿದೆ. ಅಷ್ಟು ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನದೊಳಗ ನಾವು ಇವತ್ತಿನ ದಿವಸ ಇದ್ದೇವೆ. ಹಿಮಾಲಯದೊಳಗ ಪಾಂಡವರು ಮುಕ್ತಿಯನ್ನು ಪಡಿಬೇಕು, ಬ್ರಹ್ಮಹತ್ಯಾ ದೋಷದಿಂದ ಮುಕ್ತಿಯನ್ನು ಪಡಿಬೇಕು ಅಂತ ಅನ್ಕೊಂಡಾಗ ಈ ಒಂದು ಪಶುಪತಿನಾಥನ ಒಂದು ಆಗಮನ ಆಗ್ತದೆ. ಆದ್ದರಿಂದ ಭಗವಾನ್ ರುದ್ರದೇವರಲ್ಲಿ ಪ್ರಾರ್ಥಿಸಿದಾಗ ಎಲ್ಲ ಬ್ರಹ್ಮಹತ್ಯಾದಿ ದೋಷಗಳು ಪರಿಹಾರವಾಗ್ತವೆ ಅಂಥೇಳಿ ಅವರನ್ನು ಸಂಕಲ್ಪಿಸಿ ಪ್ರಾರ್ಥಿಸಿದಾಗ ಪರಮಾತ್ಮ ಹಿಂಡಿನೊಳಗೆ ಬಂದಂತೆ. ಸೊ ಆ ಹಿಂಡಿನೊಳಗೆ ಉಳಿದಂತಹ ಎಲ್ಲ ಪಶುಪತಿಗಳ ಜೊತೆ ನಂದಿಯ ಜೊತೆಗೆ ಬಂದಾಗ ಅವನನ್ನು ಹಿಡಿಬೇಕು ಅಂತ ಹೇಳಿ ಭೀಮಸೇನಾದಿಗಳು ಪ್ರಯತ್ನ ಪಟ್ಟಾಗ ಆ ಪರಮಾತ್ಮನ ಬಾಲ ಹಾಗೂ ಎರಡು ಕಾಲುಗಳು ಮಾತ್ರ ಹಿಮಾಲಯದಲ್ಲಿ ಉಳಿದುಕೊಂಡು ಇನ್ನುಳಿದ ಮುಖ ಇಲ್ಲಿ ಬಂದು ನೇಪಾಳದಲ್ಲಿ ಪ್ರತ್ಯಕ್ಷವಾಗಿದೆ. ಆದ್ದರಿಂದ ಲಿಂಗಕ್ಕೆ ನಾಲ್ಕು ಮುಖಗಳಿದೆ. ಸೊ ಇಂಥ ಒಂದು ಪಶುಪತಿನಾಥ ವಿಶೇಷವಾಗಿ ನಮಗೆ ನಿಮಗೆಲ್ಲರಿಗೂ ಕೂಡ ಅನುಗ್ರಹವನ್ನು ಮಾಡಲಿ ಅಂತ ಹೇಳಿ ಆ ಸ್ವಾಮಿಯಲ್ಲಿ ಪ್ರಾರ್ಥಿಸ್ತಾ ತಪ್ಪದೆ ನೇಪಾಳಕ್ಕೆ ಬನ್ನಿ. ಇದು ಪರಿಪೂರ್ಣವಾದಂತಹ ಹಿಂದೂ ಕ್ಷೇತ್ರ. ಯಾರೇ ಹೆಸರು ಕೇಳ್ರಿ, ಶಿವ, ಪಾರ್ವತಿ, ನಂದಿ, ವಿಷ್ಣು, ಹರಿ, ಈ ರಾಮಾಯಣದ ಹೆಸರುಗಳನ್ನೇ ಹೇಳ್ತಾರೆ. ಯಾರು ಹೊಸ ಹೆಸರು ಇಟ್ಕೋಬೇಕು ಅಂತ ಹೇಳಿ ಇಲ್ಲಿ ಪ್ರಯತ್ನ ಪಟ್ಟಿಲ್ಲ. ಆದ್ದರಿಂದ ವೇದ ಪುರಾಣ ಇತಿಹಾಸ ಪ್ರಸಿದ್ಧವಾದಂತಹ ಪುರುಷರ ನಾಮಗಳನ್ನ ಇಟ್ಟುಕೊಂಡು ಇಡೀ ಕ್ಷೇತ್ರ ಇದು ಹಿಂದೂ ಕ್ಷೇತ್ರವಾಗಿ ಇವತ್ತಿನ ದಿವಸ ಇದೆ.
ನಾವ್ ಇದನ್ನ ಹಿಂದೂ ರಾ ಹಿಂದೂ ರಾಜ್ಯ, ಹಿಂದೂ ರಾಷ್ಟ್ರ ಅಂತಾನೆ ಕರಿಬೇಕು, ಕರಿಬಹುದು.
ಹಾ, ಹಿಂದೂ ರಾಜ್ಯ, ಹಿಂದೂ ರಾಷ್ಟ್ರ ಅಂತಾನೆ ಕರಿಬಹುದು. ಸೊ ಅಷ್ಟು ವಿಶೇಷವಾದಂತಹ ಸಂತತಿ ಸನ್ನಿಧಾನ ಇದೆ. ಆದ್ದರಿಂದ ಅವಶ್ಯವಾಗಿ ತಾವೆಲ್ಲರೂ ಕೂಡ ತಪ್ಪದೇ ಬರ್ರಿ.
ಬೋಲಿಯೇ ಪಶುಪತಿನಾಥ್ ಮಹಾರಾಜ್ ಕಿ ಜೈ.
ಜೈ.
ಭಂ ಭಂ ಭೋಲೆನಾಥ್, ಶಂಭೋ ಶಂಕರ ಗೋವಿಂದ ಗೋವಿಂದ.
ಭಮ್ ಭೋಲೆನಾಥ್. ಗೋವಿಂದ. ಚಲಿ ಫೋಟೋ ತೆಗಿತೇನಪ್ಪ ಮುಂದೆ.